ಗೊಲ್ರೆ ಇವತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಫಿಫ್ಟೀನ್ತ್ ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಆದ್ರೆ ಈಗ ಇವತ್ತು ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಗೆ ಗ್ರಾಮ ಪಂಚಾಯತಿ ಅದು ಗದ್ದಿಗೆ ಸಿಕ್ಕಿದೆ ಇಟ್ ಈಸ್ ರಿಯಲಿ ಗ್ರೇಟ್ ಅದರಿಂದ ನಿಮ್ಮೆಲ್ಲರಿಗೂ ಸಹ ಈ ಸಹಕಾರಕ್ಕೆ ಹೆಚ್ಚಿಂದ ಸಹಕಾರ ಮಾಡಿದಂತ ನಮ್ಮ ಕೆ ಮಂಜುನಾಥ್ ಅವ್ರಿಗೆ ನಾವು ಉತ್ಪೂರ್ಕವಾದಂತ ಧನ್ಯವಾದಗಳು ನಮ್ಮ ಗ್ರಾಮದ ಪರವಾಗಿ ಎಲ್ಲರ ಪರವಾಗಿ ನಾನು ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿನ ಏನ್ ನಮ್ಮ ಲಕ್ಷ್ಮೀದೇವಿ ದೇವಿ ನಾಗರಾಜ್ ಸಹನ ಬೆಳಿಗ್ಗೆ ಇದ್ರೆ ಗೊಲ್ರಳ್ಳಿ ಅಧ್ಯಕ್ಷ ಸ್ಥಾನ ಕೊಡಬೇಕು ಅವ್ರ ಅಧ್ಯಕ್ಷ ನಾವು ಮಾಡ್ಬೇಕು ಅಂತ ಅಂದ್ಬಿಟ್ಟು ಪಾಪ ಮುಂದುವರೆದು ಇವತ್ತು ನಮ್ಮ ಸ್ಥಾನಮಾನ ಉಳಿಸಿ ನಮ್ಮೂರಿಗೆ ಒಂದು ದೊಡ್ಡ ಗೌರವ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಗೊಳ್ರಹಳ್ಳಿ ಅಂದ್ರೆ ಗೊಲ್ರಳ್ಳಿ ಗೊತ್ತಾಗಿದೆ ಇವತ್ತು ಗೊಲ್ರಳ್ಳಿ ಗ್ಯಾಲ್ರಿ ಗೊಲ್ರಳೆ ಇವತ್ತು ಗೊಲ್ರಳ್ಳಿ ಮೇಲೆ ಅಧ್ಯಕ್ಷ ಗೊತ್ತಾಗಿದೆ ಇದು ಸಾಬೀತು ಮಾಡಿದ್ದಾರೆ ಇದಕ್ಕೆಲ್ಲಾ ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡಿದಂತ ಮಾಜಿ ಅಧ್ಯಕ್ಷಗಳು ಮಾಜಿ ಉಪಾಧ್ಯಕ್ಷಗಳು ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಸರ್ವ ಮುಖಂಡರುಗಳು ಇವತ್ತು ನಮ್ಗೆ ಸಹಕಾರ ನೀಡಿ ಇವತ್ತು ನಮ್ಗೆ ಅಧಿಕಾರ ಕೊಟ್ಟವ್ರೆ ಈ ಅಧಿಕಾರ ಅವಧಿಯಲ್ಲಿ ನಾನ್ ಹೇಳ್ತಾ ಇರೋದಿಷ್ಟೇ ಬಡವ್ರನ್ನ ಹೆಚ್ಚಿನದಾಗಿ ನೋಡ್ಬೇಕು ಬಡವ್ರಿಗೆ ಯಾವ ಸೌಲಭ್ಯಗಳು ಉಳಿಸಬೇಕಾದ ಅದನ್ನ ಒದಗಿಸೋ ಸೂಕ್ತ ಕ್ರಮ ನಮ್ಮ ಅಧ್ಯಕ್ಷರು ತೆಗೆದುಕೋಬೇಕು ಅವ್ರ ಕಡೆ ಗಮನ ಇಡಬೇಕು ಯಾರೇ ಬರ್ಲಿ ಯಾರೇ ಒಂದು ವಿವರವಾಗಿ ಕೇಳಿದ ಒಂದು ಕೇಳಿದಕ್ಕೆ ಉತ್ತರ ಹೇಳಿ ಇವತ್ತು ಕಾರ್ಯನಿರ್ವಹಿಸಿ ಕಾಲಾವಕಾಶ ಕಮ್ಮಿ ಇರೋದ್ರಿಂದನ ದಯಮಾಡಿ ನಾವು ಹೇಳೋದಿಷ್ಟೇ ಒಳ್ಳೊಳ್ಳೆ ಕೆಲಸಗಳು ಅಭಿವೃದ್ಧಿ ಕಾರ್ಯಗಳಿಗೆ ತಲೆ ಹಾಕಿ ನಮ್ಮ ಊರಿನ ಸ್ವಲ್ಪ ಗ್ರಾಮ ಅಭಿವೃದ್ಧಿ ಮಾಡಬೇಕಂತಂದು ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಹಳ್ಳಿಗಳಿಗೂ ಸಹಕಾರ ನೀಡಬೇಕಂತ ಕೋರ್ತಾ ಎಲ್ಲಾ ಸದಸ್ಯರುಗಳಿಗೂ ಹಾಗೂ ನೆರೆದಿರ್ತಕ್ಕಂಥ ಗ್ರಾಮಸ್ಥರುಗಳು ಅಲ್ಲಿ ಅಲ್ಲಿ ಗ್ರಾಮಸ್ಥರು ವ್ಯಾಪ್ತಿ ಪಡೆತಕ್ಕ ಗ್ರಾಮಸ್ಥರು ಅಭಿನಂದನೆ ಯಮಧದರೆ ಗ್ರಾಮ ಪಂಚಾಯಿತಿಯಲ್ಲಿ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಧ್ಯಕ್ಷರ ಚುನಾವಣೆ ಇತ್ತು ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪಂಚಾಯಿತಿಯ ಗೊಲ್ದರಳ್ಳಿ ಗ್ರಾಮದ ಸದಸ್ಯನೇ ಆದಂತ ಸ ಜಯಲಕ್ಷ್ಮಿ ಅವರು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ಪಂಚಾಯಿತಿಯಲ್ಲಿ ಹದಿನೆಂಟು ಜನ ಸದಸ್ಯರಿದ್ದು ಇವತ್ತು ಹದಿಮೂರು ಜನ ನಮ್ಮ ಜಯ ಜಯಲಕ್ಷ್ಮಿ ಅವರಿಗೆ ಬಹಳ ಬಹುಮತದಿಂದ ಅವಿರೋಧವಾಗಿ ಹದಿಮೂರು ಜನ ಇವತ್ತು ಸಹಕಾರ ಕೊಟ್ಟಿದ್ದಾರೆ ಆ ಸಹಕಾರ ಕೊಡುವುದರ ಜೊತೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಇವತ್ತು ನಮ್ಮ ಸಹೋದರಿ ಜಯಲಕ್ಷ್ಮಿ ಅವರು ಅಧ್ಯಕ್ಷ ಹಾಕಿ ಸಹಕಾರ ಕೊಟ್ಟಿರುವಂತ ಎಲ್ಲರಿಗೂ ಸಹ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅದರ ಜೊತೆಗೆ ನಮ್ಮ ಯಮದೋರೆ ಗ್ರಾಮ ಪಂಚಾಯತಿ ಇವತ್ತು ಎ ಗ್ರೇಡ್ ಪಂಚಾಯತಿ ಹಿಂದೆ ನಮ್ಮ ಸನ್ಮಾನ್ಯ ಶ್ರೀಯುತ ಲಕ್ಷ್ಮೀದೇವಿ ನಾಗರಾಜ್ರವರು ಅದೇ ಇಪ್ಪತ್ತು ತಿಂಗಳು ಬಹಳ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ಈ ಪಂಚಾಯಿತಿಯನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ ಅದೇ ರೀತಿ ಸಹ ನಮ್ಮ ಸಹೋದರಿ ಮುಂದೂ ಸಹ ಇನ್ನ ಇರುವ ಹತ್ತು ತಿಂಗಳ ಅವಧಿಯಲ್ಲಿ ಇನ್ನೇನು ಒಂಬತ್ತು ತಿಂಗಳು ಅಷ್ಟೇ ಅವಧಿ ಇರೋದು ಆ ಒಂಬತ್ತು ತಿಂಗಳ ಅವಧಿಯಲ್ಲಿ ಬಹಳ ಅತ್ಯುತ್ತಮವಾಗಿ ಒಂದು ಉದ್ಯೋಗ ಖಾತ್ರಿ ಆಗಿರ್ಬೋದು ಅಥವಾ ಒಂದು ಆರ್ ಜಿ ಎನ್ ಆರ್ ಜಿ ಎರಡು ಒಂದೇ ಉದ್ಯೋಗ ಖಾತ್ರಿ ಎನ್ ಆರ್ ಜಿ ಎರಡು ಒಂದೇ ಅದರ ಜೊತೆಗೆ ಫಿಫ್ಟೀನ್ ಫೈನಾನ್ಸ್ ಇಂದ ಆಗಿರ್ಬೋದು ಪ್ರತಿಯೊಂದು ನಮ್ಮ ಎಂಟು ಹಳ್ಳಿ ಏನ್ ನಮ್ಮ ಯಮ್ದೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿ ಸೇರಿರುವಂತಹ ಒಂದು ಗೊಲದ್ರಹಳ್ಳಿ ಆಗಿರ್ಬೋದು ವೀರಗಣಳ್ಳಿ ಆಗಿರ್ಬೋದು ಅಥವಾ ಯಮ್ದರೆ ಆಗಿರ್ಬೋದು ಕಾಮುಂಡಿನಹಳ್ಳಿ ಆಗಿರ್ಬೋದು ವೀರಾಪುರ ಆಗಿರ್ಬೋದು ಕೆರೆಗಳು ಚಿಕ್ಕನಹಳ್ಳಿ ಆಗಿರ್ಬೋದು ಗುಂಡಪ್ ಚಿಕ್ಕನಹಳ್ಳಿ ಆಗಿರ್ಬೋದು ಈ ಎಂಟು ಹಳ್ಳಿಗಳು ಸಹ ಅತ್ಯುತ್ತಮ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ರೀತಿಯಲ್ಲಿ ಅದೇ ರೀತಿ ಎಲ್ಲ ಸರ್ವ ಸದಸ್ಯಗಳನ್ನೂ ಸಹ ಪ್ರತಿಯೊಬ್ಬರನ್ನು ಗಮನಕ್ಕೆ ತಗೊಂಡು ಅತ್ಯುತ್ತಮವಾಗಿ ಕೆಲಸ ನಡೆಸ್ಕೊಂಡು ಹೋಗ್ಲಿ ಅದ್ರ ಜೊತೆಗೆ ನಮ್ಗೆ ಏನ್ ಹಿಂದೆ ನಮ್ಮ ಪಂಚಾಯತಿ ಉತ್ತಮವಾಗಿ ಕಾರ್ಯರೂಪ ಮಾಡ್ಕೊಂಡ್ ಬಂದಿದ್ಯೋ ಅದೇ ರೀತಿ ಮುಂದೂ ಸಹ ನನ್ನ ಸಹೋದರಿಯಾದಂತ ಜಯಲಕ್ಷ್ಮಿ ಅವರು ಸಹ ನಡೆಸ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ನಲ್ಲಿ ನಮಸ್ಕಾರ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದಂತ ಎಲ್ಲ ಅಧ್ಯಕ್ಷಗಳಿಗೂ ಉಪಾಧ್ಯಕ್ಷಗಳಿಗೂ ಸದಸ್ಯರುಗಳಿಗೂ ಧನ್ಯವಾದ ಮುಂದಿಂದ ನಮ್ಮ ಪಂಚಾಯಿತಿಯಲ್ಲಿ ಒಳ್ಳೆ ಕೆಲಸ ಹಿಂದೆ ಸಹ ಸಹಕಾರ ಕೊಟ್ಟಿರೋ ಈ ಸತಿನೂ ಅದೇ ತರ ಸಹಕಾರ ಕೊಟ್ರೆ ಇನ್ನು ನಡ್ಕೊಂಡು ನಡ್ಕೊಳ್ಳೋದು ಪಂಚಾಯ್ತಿಯಲ್ಲಿ ಆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆ ಎರಡನೇ ಅವಧಿ ಎರಡನೇ ಅವಧಿ ಅಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ಆಯ್ಕೆ ಮಾಡಿದರೆ ಮಾಡಿದೀವಿ ನಮ್ಮ ಒಂದು ಏನು ಫಸ್ಟ್ನಿದ್ದ ಒಂದ್ ಟ್ರೂಫ್ ಅಂತ ಏನಿತ್ತು ಆ ಟ್ರೂಫ್ ಎಲ್ಲ ಮತ್ತೆ ನಮಗೆ ಬಲ ಸಿಕ್ಕಂಗಾಯತೆ ಆ ಅಷ್ಟು ಬಲ ಇವತ್ ನಮಗ್ ಇದ್ದ ಬಹಳ ಅತ್ಯುತ್ತಮವಾಗಿ ನಮ್ಗ್ ಇವತ್ತು ಗೊಲ್ರಳ್ಳಿಗೆ ಆ ಜಯಲಕ್ಷ್ಮಿ ಕುಮಾರ ಅಂತೇಳಿ ಅವನ್ ಕುಮಾರ ಅಂದ್ರೆ ಬಾಳ ಒಳ್ಳೆ ಮನುಷ್ಯ ಇವತ್ತು ಆತ ಇಲ್ಲ ಇದ್ದಿದ್ರಿ ಇವ್ ಅದೆಷ್ಟು ಹೆಮ್ಮೆ ಪಡ್ತಿದ್ನೋ ಗೊತ್ತಿಲ್ಲ ಎಲ್ಲ ಒಂದ್ ಕಡೆಕೆ ಅವನ ಆತ್ಮ ಇವತ್ತು ವಿಶ್ ಮಾಡ್ತೈತೆ ಅಂತ ನಾನ್ ಆರಿಸ್ತೀನಿ ಪಂಚಾಯ್ತಿ ಚೆನ್ನಾಗ್ ನಡೆಸ್ಕೊಂಡು ಹೋಗ್ಲಿ ನನ್ ಸಪೋರ್ಟ್ ಯಾವಾಗ್ಲೂ ಇರುತ್ತೆ ಒಲ್ರಳ್ಳಿಗೆ ಒಳ್ಳೆ ಎಂ ತರ್ಲಿ ಒಳ್ಳೆ ಅಧ್ಯಕ್ಷರಾಗ್ಲಿ ಮೆಂಬರ್ ಬಹಳ ಕಾಟ ಕೊಡ್ತಾರೆ ಹೆದರಿಕೆ ಬೇಡ ನಾನಿದೀನಿ ಅಷ್ಟೇ

ಶುಭ ಕೋರುತ್ತೇನೆ ಹಾಗೂ ಹೆಚ್ಚಿನದಾಗಿ ನನಗೆ ಸಪೋರ್ಟ್ ಆಗಿ ನಿಂತಂತ ನಮ್ಮ ತಂದೆ ಅವರಿಗೆ ಧನ್ಯವಾದ ಹೇಳ್ತೇನೆ ನನ್ನ ಫ್ಯಾಮಿಲಿಗಾಗೂ ನನ್ನ ಮೈದ್ ನನ್ ಸಪೋರ್ಟ್ ಆಗಿ ನಿಂತಂತ ಥ್ಯಾಂಕ್ ಯು ಹಾಗೂ ನನ್ನ ಫ್ಯಾಮಿಲಿಗೂ ಧನ್ಯವಾದ ಹೇಳುತ್ತೇನೆ. ಗೊಲರಳ್ಳಿಯಲ್ಲಿ ಸ್ವತಂತ್ರ ಪೂರ್ವದಿಂದಲೂಳಿದು ಇಲ್ಲಿವರೆಗೂ ನಮ್ಮೂರಿಗೆ ಅಧ್ಯಕ್ಷ ಸ್ಥಾನವನ್ನು ಯಾವುದೇ ಒಂದು ಕೆಟಗರಿ ಮೇಲೆ ಆಗ್ಲಿ ಇನ್ನೊಂದು ಆಗ್ಲಿ ಮತ್ತೊಂದು ಅರಿ ಸಿಕ್ಕಿರಲಿಲ್ಲ ಈ ಸಾರಿನ ನಮಗೆ ಒಂದು ಒಲಿದ ಜಯ ನಮಗೆ ಇತಿಹಾಸ ಸೃಷ್ಟಿಯಾಗಿದೆ ಅದರಿಂದ ಇಲ್ಲಿ ಆಯ್ಕೆ ಆದಂತಹ ಹತ್ತೊಂಬತ್ತು ಜನ ಸದಸ್ಯರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಅಧ್ಯಕ್ಷ ಸ್ಥಾನ ಮಾಡಿದ ಹತ್ತೊಂಬತ್ತು ಜನಕ್ಕೂ ನಾವು ಕೃತಜ್ಞತೆಯಿಂದ ನಮ್ಮ ಊರಿನ ಪರವಾಗಿ ನಮ್ಮ ಹಾಗೂ ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮ ಕಮ್ಯುನಿಟಿ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತ